ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. Welcome back to my YouTube channel. ಬನ್ನಿ, ಇವತ್ತು ನಾನು ಜೋಮಾಲೆ ಸರದಲ್ಲಿನೇ ಒಂದು 10 ಗ್ರಾಮ್ಸ್ದು ಜ್ಯುವೆಲರಿನ ನಮ್ಮ ಬಾಬಿಯವ್ರದ್ದು.
ಬನ್ನಿ, ಇವತ್ತು ನಾನು ಬ್ರೇಕ್ಫಾಸ್ಟಿಗೆ ಈ ಥರ ಹೆಸರು ಕಾಳದು ಮೊಳಕೆ ಕಾಳು ಬಂದಿದ್ದು, ನಾನು ಕಾಳು ಮತ್ತು ಕಡಲೆ ಬೀಜ, ಸ್ವಲ್ಪ ಟೊಮೆಟೊ, ಈರುಳ್ಳಿ ಹಾಕಿ, ಈ ಥರ ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಬ್ರೇಕ್ಫಾಸ್ಟು ಇವತ್ತು ಇದನ್ನೇ ಮಾಡಿಕೊಂಡೆ. ಅದಾದಮೇಲೆ ಬನ್ನಿ, ಈಗ ನಾನು ಕಾರ್ತಿಕ ಮಾಸ ಇದೆ. ಕಾರ್ತಿಕ ಮಾಸದಲ್ಲಿ ನಾನು ಈ ಥರ ಡೈಲಿ ಶಿವನಿಗೆ ಪತ್ರಿನ ಏರಿಸಿ ಪೂಜೆ ಮಾಡ್ತೀನಿ. ಏನು ನೆಕ್ಲೆಸ್ ತೋರಿಸ್ತಾ ಇದ್ದೀನಲ್ಲ, ಇದು ಬಂದುಬಿಟ್ಟು ನಮ್ಮ ಸುಮಾ ವೈನಿಯರ್ದು. ಇದು ನಮ್ಮ ಕಸಿನ್ ಬ್ರದರ್ ಬಸವಣ್ಣ ಅಂತಿದ್ದಾರೆ, ಅವ್ರ ವೈಫ್ದು. ಅವರು ನಮ್ಮ ಮನೆಯಲ್ಲಿ ಒಂದು ಫಂಕ್ಷನ್ ಇತ್ತು, ಬಂದಿದ್ದರು. ನಂಗೆ ತುಂಬ ಇಷ್ಟ ಆಯಿತು ಈ ನೆಕ್ಲೆಸ್ಸು. ನೋಡಿ, ಇದು ಕೆಳಗಡೆ ಪದಕ ಬಂದುಬಿಟ್ಟು ನವಿಲ್ದು ಚಿತ್ರ ಇದೆ, ನವಿಲ್ದು. ಇದು ಬಂದುಬಿಟ್ಟು ಕೆಳಗಡೆ ಪದಕ ಬಂದುಬಿಟ್ಟು 6 ಗ್ರಾಮ್ ಅಂತೆ, ಮೇಲೆ ಇರೋದೆಲ್ಲ ಒಂದು ಅದನ್ನು ಕೂಡ 6 ಗ್ರಾಮ್ ಅಂತೆ. ಟೋಟಲಿ 12 ಗ್ರಾಮ್ ಆಗಿದೆ ಇದು. ಇದು ರೆಡಿನೇ ಇತ್ತಂತೆ ಹುಬ್ಬಳ್ಳಿ ಒಳಗಡೆ, ಅವರು ನಮ್ಮ ಅಣ್ಣ ತೊಗೊಂಡಿದ್ದು. ನೋಡಿ, ಮೇಲೆ ಜೋಮಾಲೆ ಸರದ ಗಟ್ಟಿ ಇದೆ, ಒಳಗಡೆ ಎರಡು ಬೀಡ್ಸ್ ಮಾತ್ರ ಅವರು ಮರೂನು ಮತ್ತು ಗ್ರೀನು ಸ್ಟೋನ್ ಹಾಕಿಬಿಟ್ಟು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಅನಿಸುತ್ತು. ಈ ನೆಕ್ಲೆಸ್ ಏನು ನಾನು ಹಾಕ್ಕೊಂಡಿದ್ದೇನಲ್ಲ, ಇದು ಬಂದುಬಿಟ್ಟು ರೇಖಾ ಆಂಟಿಯವ್ರದ್ದು. ರೇಖಾ ಆಂಟಿ ನಿಮಗೆ ಗೊತ್ತಿರ್ಬೋದು. ರೇಖಾ ಆಂಟಿ ಅವ್ರದ್ದು ಒಂದು ವಿಡಿಯೋ ಮಾಡಿ ಹಾಕಿದ್ದೆ ನಾನು, ತೋಪ್ಶೆರಗಿನ ಸೀರೆದು ಮತ್ತು ಅವ್ರದ್ದು ಓಲ್ಡ್ ಸೀರೆದೆಲ್ಲ. ಅವ್ರ ಮನೆಗೆ ಹೋದಾಗೆ ಆಂಟಿಯರ್ದು ಅಮ್ಮಂದು ಪದಕ ಸರ ಇತ್ತಂತೆ. ಆಂಟಿ ಪದಕ ಸರನ ಒಂದು 8 ಪದಕ ತೊಗೊಂಡ್ಬಿಟ್ಟು ಈ ಥರ ಜೋಮಾಲೆ ಸರನೂ ಆಯಿತು. ಕೆಳಗಡೆ ಒಂದು 4 5 ಗ್ರಾಮ್ದು ಈ ಥರ ಒಂದು ಪದಕ ತೊಗೊಂಡ್ಬಿಟ್ಟು ನೀಟಾಗಿ ಪೋಣಿಸಿದ್ದಾರೆ. ಇದು ಬಂದುಬಿಟ್ಟು ನಂದು ವಿಡಿಯೋ ನೋಡಿಲ್ಲ ಅಂದರೆ ನಾನು ಈ ಜೋಮಾಲೆ ಸರದ್ದು ವಿಡಿಯೋ ಹಾಕಿದ್ದೇನೆ, ಒಂದು ಐಡಿಯಾ ಬರಲಿ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಹೂವು ಯಾವುದು ಅಂತ ನೀವು ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ನಾನು ಇಲ್ಲಿ ಬೆಂಗಳೂರಲ್ಲಿ ಒಂದು ಕಾಲೇಜಿಗೆ ಹೋಗಿದ್ದೆ, ಅಲ್ಲಿ ನನಗೆ ಈ ಹೂವು ಸಿಕ್ತು. ಬಟ್ ನನಗೆ ಇದು ಹೆಸರು ಏನು ಅಂತ ಗೊತ್ತಿದೆ, ನಿಮಗೆ ಏನು ಯಾವ್ದು ಹೆಸರು ಅಂತ, ಆಮೇಲೆ ಇದು ಯಾವ ದೇವರಿಗೆ ಏರಿಸ್ತಾರೆ ಅಂತ ನೀವು ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್ ನನಗೆ. ಇದೊಂದು ಗೋಲ್ಡ್ ಬಳೆನ ನಾನು ನಿಮ್ಗೆ ತೋರಿಸ್ತೀನಿ. ಈ ಗೋಲ್ಡ್ ಬಳೆ ಹಾಕ್ಕೊಂಡಿದ್ದು ಅಜ್ಜಿ ನನಗೆ ಡೈಲಿ ಪಾರ್ಕಲ್ಲಿ ಸಿಗ್ತಾರೆ. ಈ ಅಜ್ಜಿಗೆ ಏನೋ ಇವ್ರ ಅಮ್ಮ ಮದುವೆದಲ್ಲಿ ಮಾಡಿಸ್ಕೊಟ್ಟಿದ್ರಂತೆ. ಈ ಅಜ್ಜಿ ಬಂದುಬಿಟ್ಟು ಚೆನ್ನೈದವರು. ನಾನು ಇನ್ನೊಂದು ಸಲ ಅವರು ಮೀಟ್ ಆದಾಗೆ ಫುಲ್ ವಿಡಿಯೋನ ಮಾಡ್ಕೊಂಡು ಬರ್ತೀನಿ. ಯಾಕಂದರೆ ಒಂದು ಚೆನ್ನೈದು ಮಾಡೆಲ್ಲು ನೋಡಿ, ಮರೂನ್ ಕಲರು ಮತ್ತು ವೈಟ್ ಬೀಡ್ಸಿದ್ದು ಇಷ್ಟು ಚೆನ್ನಾಗಿ ಗಟ್ಟಿ ಗೋಲ್ಡ್ ಬಳೆ ಮಾಡಿಸಿದ್ದಾರೆ ಅಂದರೆ, ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ನೀವು ನನಗೆ ಕಮೆಂಟ್ಸಲ್ಲಿ ಹೇಳಿ ಫ್ರೆಂಡ್ಸ್. ಹೀಗೆ ನನ್ನ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾನು ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಕಾಯಕವೇ ಕೈಲಾಸ. Bye friends.